Hi friends, welcome to my channel. ನಿಮ್ಮ ಮನೆ ಮಗಳು Shilpa ಮಾಡುವ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಆರಾಮದಿರಿ? ನಾವು ಆರಾಮದೇವ್ರಿ. ಇವತ್ತಿಂದು ಗಣೇಶನ ಹಬ್ಬ ಅಲ್ರಿ, ಇವತ್ತು ರಜೆ ಐತ್ರಿ. ಹಂಗಾಗಿ ಇವತ್ತಿನ ಲಾಗ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೇನೆ ರೀ, ಬನ್ನಿರಿ. ಆಯ್ತಪ್ಪ, ಜೋರೈತಿ ಈಗ. ಜಲ್ದಿ ಹುಷಾರೆಲ್ಲ ಪಡ್ಡಸ್ಗೆ ಅಂತ ಹರಿಸ್ತಾರ ನೋಡು. ಮಾಡಾಕತ್ತೇನೆ ನೋಡ್ರಿ. ಬೇಯಿಸಿಟ್ಟೀನಿ ಕಡಲೆಕಾಳು ಇಪ್ಪಟ ನೋಡ್ರಿ ನೋಡ್ರಿ ಬೆಂದವು. ಇಪ್ಪಟ ಇದನ್ನ ಉಸುಳಿ ಕಟ್ಟು ತೆಗೆದಿಟ್ಟೇನಿ ರೀ. ಬೇಯಿಸಿದ್ದು ಸ್ವಲ್ಪ ಕಾಳು ತೆಗೆದಿಡ್ತೇನೆ ರೀ. ಪಲ್ಯ ಇದು ಸಾರಿಗೆ ಹಾಕಿದ್ರೆ ಚೆನ್ನಾಗಿ ಆಕತಿ ಸಾರು, ಮಂದಾಗ ರುಚಿ ಬರ್ತೈತಲ್ಲ ರೀ, ಅದಕ್ಕೆ ತೆಗೆದಿಟ್ಟೇನೆ ನೋಡಿರಿ. ಸಾರು ಏನು ಖಾಲಿ ಆಗೈತೆ. ನೀನು ಹೊಸ ಡಬ್ಬಿ ತರಿಸಿದ್ದೆ ಒಣೆಣ್ಣೆದು, ಅಪ್ಪಾಜಿ ತೆಗಿಯಾಕತ್ತತ್ ನೋಡ್ರಿ. ಹಾಕ್ಯಂದನ್ರಿ. ಮೊದ್ಲು ಉಸುಳಿ ಮಾಡಿ ಇಟ್ಕೊಂಡು ಆಮೇಲೆ ಕಟ್ಟಿನ ಸಾರಿಗೆ ರೆಡಿ ಮಾಡ್ಕೊಂತಾನೆ ರೀ. ಭಾಳ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋ ಮಟ್ಟ ಫ್ರೈ ಮಾಡ್ಕೊಂತಾನೆ ರೀ. ಆಮೇಲೆ ಕಾಳು ಹಾಕ್ತಾನೆ ರೀ. ಬೇಯಿಸ್ಕೊಂಡಿದ್ದೆಲ್ಲ ಮಡ್ ಕಡಲೆಕಾಳು ಅವನು. ನಾವು ಈ ಥರ ಮಾಡ್ತೇವೆ ರೀ ನಮ್ಮ ಮನ್ಯಾಗ ಉಸುಳಿನ ಪಂಚಮಿ ಹಬ್ಬಕ್ಕೆ ಮತ್ತು ಗಣೇಶ ಚೌತಿಗೆ. ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಯ್ತು. ಈ ಪಟ ಬೇಯಿಸಿಟ್ಕೊಂಡಿದ್ದೇನೆ ರೀ ಕಡಲೆಕಾಳು ಹಾಕ್ತೇನೆ. ಇವಾಗ ಸ್ವಲ್ಪ ಇದಕ್ಕೆ ಸ್ವಲ್ಪ ಅರಿಶಿನ, ತಕ್ಕಷ್ಟು ಸ್ವಲ್ಪ ಉಪ್ಪು, ಹಸಿ ಕೊಬ್ಬರಿ ಇರ್ತೈತಲ್ಲ ರೀ, ಅದನ್ನು ತುರಿದು ಹಾಕ್ತಾರೆ, ಕಡಲೆ ಪುಡಿ ಹಾಕ್ತಾರೆ. ನಾನು ಹಾಕ್ತಾರೆ ಹಾಕ್ತಾರೆ ನಾನು ಹಸಿ ಕೊಬ್ಬರಿ ತುರಿದು ಹಾಕಿಲ್ಲ ರೀ. ಬರೀ ಕಡಲೆಕಾಳು ಕಡಲೆ ಪುಡಿ ಅಷ್ಟೇ ಹಾಕಿ ಮಾಡಾಕತ್ತಾನ ನೋಡಿರಿ. ಹುರ್ಗಡ್ಲೆ ಪುಡಿ ಹಾಕ್ತಾನೆ ಅಷ್ಟೇ ಮ್ಯಾಲೆ. ಹುಳಿ ಈ ಥರ ಪಲ್ಯವು ರೆಡಿ ಆಯ್ತು. ಉಸುಳಿ ಒಂದು ಸ್ವಲ್ಪ ಇದಕ್ಕೆ ಹುರ್ಗಡ್ಲೆ ಪುಟಾಣಿ ಹಿಟ್ಟು ಹಾಕ್ಯಂಡು ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಉದುರ್ಸ್ಕೊಂಡು ಮಿಕ್ಸ್ ಮಾಡಿದ್ರೆ ಉಸುಳಿ ರೆಡಿ ಆಯ್ತು ನೋಡಿರಿ. ಸೂಪರಾಗಿರೋ ಉಸುಳಿ ಈ ಥರ ಎಷ್ಟು ಚಂದ ರೆಡಿಯಾಗಿ ಬಂತು ನೋಡಿರಿ.
ಉಸುಳಿ ರೆಡಿ ಆತ್ರಿ. ಇಪ್ಪಟ ಕಟ್ಟಿನ ಸಾರಿಗೆ ರೆಡಿ ಮಾಡ್ಕೊಂತೀನಿ. ಸಾರು ಮಾಡಿ ಆಮೇಲೆ ರೈಸ್ ಮಾಡಿ ಆಮೇಲೆ ಏನಾರ ಸ್ವೀಟ್ ಮಾಡ್ತೇನೆ ರೀ. ಎಷ್ಟು ಸಾಮಾನನ್ನು ರೆಡಿ ಮಾಡ್ಕೊಂಡೆ ನಾನು. ಕೊಬ್ಬರಿ ಭಾಳ ಹಾಕಲ್ಲ ರೀ. ಕೊ ಅಂದ್ರೆ ಕಾಳು ಅದಾವಲ್ಲ ರೀ, ಬೇಯಿಸಿಟ್ಟಿದ್ದು ಕಾಳು ತಗೊಂಡಾನೆ. ಹಾಗಾಗಿ ಸ್ವಲ್ಪ ಕೊಬ್ಬರಿ ಆದ್ರೆ ಸಾರು ಇದು ಗಟ್ಟಿ ಆಗ್ಬಿಡ್ತೈತೆ ರೀ. ಮಂದ ಆ ಮಂದಗೆ ಆಕತ್ತಲ್ಲ ರೀ, ಉಣ್ಣಾಕ ಚಲೋ ಆಗಲ್ಲ ಅಂತ. ಸಾರಿಗೆ ಇಷ್ಟೆಲ್ಲ ರೆಡಿ ಮಾಡ್ಕೊಂಡಾನೆ. ಇಪ್ಪಟ ಇದನ್ನು ಒಂದೊಂದು ಫ್ರೈ ಮಾಡ್ಕೊಂಡ್ ಮೊದಲು ಉಳ್ಳಾಗಡ್ಡೆಯನ್ನು ಫ್ರೈ ಮಾಡ್ಕೊಂಡು ಆಮೇಲೆ ಮಿ ರೈಸಿಗೆ ಇಡ್ತಾನೆ. ಇವಾಗ ಇದು ಸ್ವಲ್ಪ ಉಳ್ಳಾಗಡ್ಡೆ ಫ್ರೈ ಆದಮೇಲೆ ಟಮಟೆ ಹಣ್ಣನ್ನು ಇವಾಗ ಹಾಕ್ಕೊಂಬಿಡ್ತಾನೆ. ಥರ ಆದಮೇಲೆ ಇವಾಗ ಸ್ವಲ್ಪ ಕೊಬ್ಬರಿ ಹಾಕ್ಯಂತಾನೆ ರೀ. ಕಟ್ಟಿನ ಸಾರಿಗೆ ಭಾಳ ಕೊಬ್ಬರಿ ಹಾಕ್ಯಂದ್ವಿ ಅಂದ್ರೆ ಸಾರು ಮಂದಗೆ ಆಗ್ಬಿಡ್ತೈತಲ್ಲ ರೀ. ಹಾಗಾಗಿ ಕಟ್ಟಿನ ಸಾರು ಅನ್ಸಂಗ್ಲೇ ಇಲ್ಲ. ಹಾಗಾಗಿ ಕೊಬ್ಬರಿನ ನಾನು ಸ್ವಲ್ಪ ಹಾಕ್ತೇನೆ ನೋಡಿರಿ ಕಟ್ಟಿನ ಸಾರಿಗೆ. ಥರ ಆದಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿಬಿಡ್ತಾನೆ ರೀ. ಇವಾಗ ಇನ್ನೊಂದು ಸ್ಪೂನ್ ಎಣ್ಣೆ ಹಾಕ್ಯಂತಾನೆ ನೋಡಿರಿ. ಇನ್ನೊಂದು ಸ್ವಲ್ಪ ಹಾಕ್ಯಂದು ಇವಾಗ ಬೆಳ್ಳುಳ್ಳಿ, ಕಟಗ ಹಸಿ ಶುಂಠಿ, ಕರಿಬೇವು, ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಹಾಕ್ಯಂದೆ. ಇವಾಗ ಸ್ವಲ್ಪ ಇದು ಹಾಕ್ಯಂತಾನೆ ರೀ ಧನಿಯಾ ಪೌಡ್ರ್. ಸಾರಿಗೆ ರೆಡಿ ಆಯ್ತು. ಇಪ್ಪಟ ಎಲ್ಲ ಸ ಮಸಾಲೆ ಫ್ರೈ ಮಾಡ್ಕೊಂಡಲ್ರಿ. ಇಪ್ಪಟ್ಟು ಹೋಗಿ ಮಿಕ್ಸಿಗೆ ಹಾಕ್ಕೊಂಬರ್ತಾನೆ ರೀ. ಇಪ್ಪಟ್ಟು ಮಾಡ್ಕೊಂಡು ಬಂದರೆ ಇಪ್ಪಟ ಅನ್ನಕ್ಕಿಟ್ಟ ಸಾರಿಗೆ ಇಟ್ಬಿಡ್ತಾನೆ. ಒಂದು ಒಲೆ ಮೇಲೆ ಅನ್ನ ಆಗ್ತೈತಿ, ಒಂದು ಒಲೆ ಮೇಲೆ ಸಾರು ಆಗ್ತೈತಿ ರೀ. ಇಟ್ಟು ಮಿಕ್ಸಿಗೆ ಹಾಕ್ಕೊಂಬಂದನ್ರಿ. ಇಪ್ಪಟ ಇದನ್ನು ಸಾರು ಹುಣ್ಸೆಹಣ್ಣು ಎಷ್ಟು ಚಂದ ನೆಂದೈತಿ. ಇದನ್ನು ನೀರು ತೆಗೆದು ಚಲೋ ನೀರು ಹಾಕಿ ಇದನ್ನು ಕಿವುಚ್ಕೊಂಬಿಡ್ತಾನೆ ರೀ ಸಾರಿಗೆ ಹಾಕ. ಹುಣಸೆ ರಸ ರೆಡಿ ಆಯ್ತು. ಮಾಡ್ತಾನೆ ಇಪ್ಪಟ್ಟು ಎಣ್ಣೆ ಕಾಯಕಟ್ಟಾನ. ಜೀರಿಗೆ, ಸಾಸಿವೆ, ಒಗ್ಗರಣೆ.
ಹುಣ್ಸೆ ಹುಣ್ಸೆ ಹುಳಿ ಹಾಕಿದ್ವಲ್ಲ ರೀ. ಇವಾಗ ಸ್ವಲ್ಪ ಬೆಲ್ಲ ಬೆಲ್ಲ ಹಾಕ್ಯಂತಾನೆ ರೀ. ಆಮೇಲೆ ಮಸಾಲೆ ರುಬ್ಕೊಂಡು ಮಸಾಲೆನ ಹಾಕ್ತಾನೆ ರೀ. ಹಂಗಾದ್ರೆ ಕಟ್ಟಿನ ಸಾರು ಸೂಪರಾಗಿ ಬರ್ತೈತೆ ರೀ. ಬೆಲ್ಲ ಸ್ವಲ್ಪ ಕರಗಲ್ರಿ, ಇದು ಕರಗತ್ತಿಗೆ ಹಾಕ್ಯಂತಾನೆ. ಈಗ ಇಸ್ ಅನ್ನ ಆದರೆ ಉಸುಳು ಅದು. ಈಗ ಸಾರು ಒಂದು ಆತಂದ್ರೆ ಮತ್ತು ಇವತ್ತು ಉಂಡೆ ಕಟ್ಬೇಕು ರೀ. ಮೊನ್ನೆ ಪಂಚಮಿ ಕಟ್ಟಿಗೆ ಸ್ವಲ್ಪ ಉಪ್ಪು ಹಾಕಿಟ್ಟಿದ್ರೆ ಇಪ್ಪಟ ಕಟ್ ಹಾಕ್ತಾನೆ.
ನಾನು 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 ಗಣಪತಿ.
ರುಬ್ಕೊಂಡದ್ದು ಮಸಾಲೆನ ಹಾಕ್ತಾನೆ. ಏನಪ್ಪ ಹಾಲ? ಹಾಂ, ಕೊಡು ಅಮ್ಮಗೆ. ಸಾರು ಇನ್ನು ಇಪ್ಪಟ ಇನ್ನು ಸಾರು ನೋಡ್ಕೊಂಡು ಉಪ್ಪು ಖಾರ ಹುಳಿ ಆಗೈತೆ ಅಂತ ನೋಡಿ ಕುದಿ ಹಾಕ್ಬಿಡ್ತಾನೆ ರೀ. ಇನ್ನೂ ಉಪ್ಪು ಹಾಕಿಲ್ಲ, ಇನ್ನೊಂದು ಸ್ವಲ್ಪ ನೀರು ಹಾಕ್ತಾನೆ. ಕುದೀತಂದ್ರೆ ಗಟ್ಟಿ ಆಗ್ಬಿಡ್ತೈತಿ. ಬಟ್ ಉಪ್ಪು ಉಪ್ಪು ಹಾಕ್ಯಂದ್ರೆ ಮುಗೀತು ನೋಡಿರಿ. ಉಪ್ಪು ಖಾರ ಹುಳಿ ಎಲ್ಲ ಸರಿಯಾಗೈತೆ ರೀ. ಇಪ್ಪಟ ಇದನ್ನ ಕುದಿಯಾಕೆ ಬಿಡ್ತಾನೆ ರೀ ಸಾರು. ಅಷ್ಟೊತ್ತಿಗೆ ಕಟ್ಟಿನ ಸಾರು ರೆಡಿ ಆಗ್ತದೆ ನೋಡಿರಿ. ಬೆಳಗ್ಗಿನಿಂದ ಇಲ್ಲಿ ಮಟ ಲಾಗ್ ಚಾಲೂ ಮಾಡಿದೆ. ಊಟ ಆಗಿ ಇವಾಗ ಎಲೆ ಅಡಿಕೆ ಹಾಕ್ಯಂದು ನಿನ್ನೆ ಸಂತೆ ತರಿಸಿದ್ರಿ, ಅದನ್ನು ಬಿಚ್ಚಿದ್ದೆ ಅಲ್ಲ. ಇವಾಗ ಅದನ್ನೊಂದು ಒಂದೇ ಸೀಟ್ ಬಿಟ್ವಿ ಅಂದ್ರೆ ಚಿನ್ನಿ ಮನೆ ಮಕ್ಕಂದಾಳಲ್ರಿ, ಆಗಂಗಿಲ್ಲ. ಅದಕ್ಕೆ ಅದನ್ನೊಂದು ಒಂದೇ ಸೀಟ್ ಬಿಟ್ಟೆ ಅಂದ್ರೆ ಇವತ್ತಿನ ಲಾಗು ಮುಗಿಸ್ತಾನೆ ನೋಡಿರಿ. ಇಲ್ಲ ಒಂದು ಬಿಚ್ಚಿ ಇವತ್ತಿನ ಮುಗಿಸ್ತಾನೆ ನೋಡಿರಿ. ನಮ್ಮ ಸುಮಂತ ಬಾ ಸುಮಂತ ಬಿಚ್ಚಪ್ಪ.
ತಕ್ಕ.
ಇದಕ್ಕೆ ಜಾಣ ಅದನ್ರಿ ಅವ್ನು ಬಿಚ್ಚಾಕ. ಅಷ್ಟು ಒಂದೊಂದು ಒಂದೊಂದು ಶೇಂಗಾ ತರಿಸಿದ್ರಿ. ಮೊನ್ನೆ ಉಂಡೆ ಕಟ್ಟಿ ಅರ್ಧ ಕೆ ಜಿ ಅಷ್ಟು ಕಟ್ಸಿದ್ರಿ. ಪಂಚಮಿ ಹಬ್ಬಕ್ಕೆ ಸುಳ ಇದಾಗಿ ಹೋಕ ಒಂದು ಇವತ್ತು ತರ್ಸೇನಿ ರೀ. ಮತ್ತು ಕಟ್ಬೇಕು ಸಾಯಂಕಾಲ ರೀ ಕಟ್ತಾನೆ. ನಮ್ಮ ಓನರ್ ಅಂತ ಕೂಡ ಕಟ್ಸ್ಕೊಂತಾನೆ. ಓಸು ಇಡಪ್ಪ ಇದ್ರ ಬ್ಯಾಳೆಕಾಳು ಬಾದಾಮಿ ಸುಮಂತನು ನೋಡ್ರಿ. ಇವೆಲ್ಲ ನಾನು ಇವು ಅಡ್ಗಿವು.
ಇವು I am
ಅವನು ಪುಟಾಣಿ ಶೇಂಗಾಕಾಳು ಉತ್ತತ್ತಿ ಇಂಥವು ಅಷ್ಟ ಕೈ ಹಾಕ್ತಾನೆ ರೀ ನಮ್ಮ ಸುಮಂತ.
ಇವು ಅಮ್ಮನುವ.
ಹ್ಞೂ ಅದ ರೀ, ನಾ ಹೇಳಿಲ್ರಿ, ಇಂಥವೆಲ್ಲ ಅಷ್ಟ ಹುಡ್ಕ್ಯಂತಾನೆ ರೀ ಅವ. ಇದು
ಇದು ನಂದು. ಇದು ಅಮ್ಮ ಬೀಸು
ಹ್ಞೂ ತಿನ್ನೋದು ಅಷ್ಟ ರೀ ನೋಡಿರಿ. ಕೊಬ್ಬರಿ ಅದನ್ನೆಲ್ಲ ತರಿಸ್ತೀವಿ, ತಿನ್ನಂಗಿಲ್ಲ ಬಿಡಂಗಿಲ್ಲ.
ಇದು ಒಗ್ಗರಣೆ ಮಾಡಕ್.
ನೋಡಿ ಎಷ್ಟಿದೆ.
ಇದು ಮಾಡಕದವ.
ಉಪ್ಪಿಟ್ಟು ಮಾಡಕ್ಕೆ ರವೆ ಎರಡು ರೂಪಾಯಿ ತೆಗೆದು ಇಡೋಣ. ಶೇಂಗಾ ಕಾಳು ಉಳ್ಕಿದ್ವು. ಹ್ಞೂ, ಮೈದಾ ಹಿಟ್ಟು ಇಲ್ಲೇ ಒಂದು ತಿಂಗಳ ಮಟ್ಟ ತರ್ಸ್ಕೊಂಬಿಟ್ವಿ ಅಂದ್ರೆ ಅಂದ್ರೆ ಆಗಲೆಲ್ಲ ಅಂಗಡಿಗೆ ಹೋಗೋದು ಬಿಡ್ತೈತಲ್ರಿ.
ಮೇರೆ ಇಟ್ಟು ಅವಡಿಕ.
ಹಂಗಾಗಿ ಅವ್ರ ಅಪ್ಪಾಜಿ ಎಣ್ಣೆ ಬಾಟ್ಲಿ ಖಾಲಿ ಆತಂದ್ರೆ ಒಂದು ಎಣ್ಣೆ ಡಬ್ಬಿ ಸಂತಿ ಒಟ್ಟು ಒಂದು ತಿಂಗ್ಳದ ರೇಷನ್ ತಂದು ಕೊಟ್ಟು ಬಿಡ್ತೈತೆ ರೀ. ನಮಗೇನು ಮಾಡ್ಕೊಂಡು ಉಣ್ಣೋದು ಅಷ್ಟೇ ಕಷ್ಟ, ತಂದು ಹಾಕೋದೇನು ಹಾಕ್ತೈತೆ ರೀ. ಸಂತಿ ಚೀಲ ತೆಗೆದಿಟ್ಟು ಶೇಂಗಾ ಎಷ್ಟು ತಾನ ನೋಡ್ರಿ, ಒಂದು ಲೋಟ ತೊಗೊಂಡಾನ ತಿನ್ನಕತ್ತಾಳೆ. ಇಬ್ಬಳಾರ ಅಕ್ಕ ತಮ್ಮ ಮೇಯಕತ್ತಾರ ಶೇಂಗಾ ಕಾಳು. ತಿನ್ಲಾಗ ಮುಗಿಸ್ತಾ ಇದನ್ನು ನೋಡ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್.